ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಮಹಾಪರಿನಿರ್ವಾಣ ದಿನಾಚರಣೆ ಪ್ರಬಂಧ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಪ್ರಬಂಧವನ್ನ ಪೀಠಿಕೆ, ವಿವರಣೆ, ಉಪಸಂಹಾರ ಬರೆದ್ರೆ ಪೂರ್ಣಾಂಕ ಬರುತ್ತಾ ಅಂದ್ರೆ ಇಲ್ಲ. ಏನ್ ಮಾಡ್ಬೇಕು ಪೂರ್ಣಾಂಕ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಸುಂದರ ಅಕ್ಷರಗಳಿರ್ಬೇಕು, ಈ ವಿಷಯಕ್ಕೆ ತಕ್ಕಂತೆ ಅರ್ಥಪೂರ್ಣ ವಾಕ್ಯಗಳಿದ್ದಾಗ ಪೂರ್ಣಾಂಕ ಬರುತ್ತೆ. Okay, right. ಹಾಗಾದ್ರೆ ಇಲ್ಲಿ ಪೀಠಿಕೆಯೊಂದಿಗೆ ಪ್ರಾರಂಭ ಮಾಡ್ತಾ ಹೋಗೋಣ. ಹರಿವೆಲ್ಲ ಮಾಹಿತಿ ಅಂತ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪೀಠಿಕೆಯೊಂದಿಗೆ ಪ್ರಾರಂಭ ಮಾಡ್ತಾ ಹೋಗೋಣ. ಪೀಠಿಕೆ: ಪ್ರತಿ ವರ್ಷ ಡಿಸೆಂಬರ್ 6ರಂದು ಆಚರಿಸಲಾಗುವ ಮಹಾಪರಿನಿರ್ವಾಣ ದಿನ ಎಂಬುದು ಭಾರತೀಯ ಸಂವಿಧಾನ ಶಿಲ್ಪಿ, ದಲಿತ ಸಮುದಾಯದ ಮುಂದಾಳು, ಮಹಾಮಾನವ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನಿಧನದ ದಿನವಾಗಿದೆ. 1956ರ ಡಿಸೆಂಬರ್ 6ರಂದು ದೆಹಲಿಯಲ್ಲಿ ಅಂಬೇಡ್ಕರ್ ಮಹಾಪರಿನಿರ್ವಾಣ ಹೊಂದಿದರು. ಬೌದ್ಧ ಧರ್ಮದಲ್ಲಿ ಪರಿನಿರ್ವಾಣ ಎಂದರೆ ಸಂಪೂರ್ಣ ಮೋಕ್ಷ. ಓಕೆನಾ? ನನ್ನ ಪೀಠಿಕೆಯಲ್ಲಿ 5 ಸಾಲಿನ ಬರೆದೀನಿ, ನೀವು ಅಥವಾ 6 ಅಥವಾ 7 ಸಾಲಿನ ಬರಿತಾ ಹೋಗಿ, ಡಿಪೆಂಡ್ಸ್ ಅಪಾನ್ ಟೈಮ್. ಟೈಮ್ ಇತ್ತು ಹೆಚ್ಚಿಗೆ ಬರಿತಾ ಹೋಗಿ, ಇಲ್ಲಾಂದ್ರೆ ಇಷ್ಟು ಬರೆದು ಸಾಕು. ಓಕೆನಾ ಮಕ್ಕಳೇ? ಅದ ನಂತರ ಪೀಠಿಗೆ ನೋಡಿದ್ವಿ, ಈಗ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ, ಈಸಿಯಾಗಿ ಬರ್ಲಿಕ್ಕೆ ಸಾಧ್ಯ. ಓಕೆ, ಜೀವನ ಸಂಗ್ರಾಮ ಶಿಕ್ಷಣ. ಅಸ್ಪೃಶ್ಯತೆಯ ಕಗ್ಗಂಟಿನಲ್ಲಿ ಹುಟ್ಟಿದರು Ambedkar MA, MSc, PhD, D.Litt, barrister ಎಂಬ ಉನ್ನತ ಶೈಕ್ಷಣಿಕ ಪದವಿಗಳನ್ನು ಪಡೆದು ಜಗತ್ತಿನ ಅತ್ಯಂತ ಶಿಕ್ಷಿತ ನಾಯಕರಲ್ಲಿ ಒಬ್ಬರು. ಅವರ ಜೀವನವೇ ಶಿಕ್ಷಿತರಾಗಿ, ಸಂಘಟಿತರಾಗಿ ಹೋರಾಡಿ ಎಂಬ ಸಂದೇಶ. ಎರಡನೇ ಪಾಯಿಂಟ್, ಸಾಮಾಜಿಕ ಕ್ರಾಂತಿಯ ಮುಂಚೂಣಿ. ಮಹಡ್ ಸತ್ಯಾಗ್ರಹ, ಪೂನಾ ಒಪ್ಪಂದ, ಕಾಲಾರಾಮ್ ದೇವಾಲಯ ಪ್ರವೇಶ, ಸತ್ಯಾಗ್ರಹಗಳ ಮೂಲಕ ಅಸ್ಪೃಶ್ಯರಿಗೆ ನೀರು, ದೇವಾಲಯ, ಶಿಕ್ಷಣ, ಉದ್ಯೋಗದ ಹಕ್ಕುಗಳನ್ನು ಗಳಿಸಿದರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಅದಾದ 2 ಪಾಯಿಂಟ್ ಆಯ್ತಲ್ಲ. ಈಗ ಮೂರನೇ ಪಾಯಿಂಟ್ ನೋಡ್ತಾ ಹೋಗೋಣ. ಭಾರತೀಯ ಸಂವಿಧಾನದ ರೂವಾರಿ. ಓಕೆ, ನೋಡ್ತಾ ಹೋಗೋಣ. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ 2 ವರ್ಷ 11 ತಿಂಗಳು 18 ದಿನಗಳಲ್ಲಿ ಜಗತ್ತಿನ ದೊಡ್ಡ ಲಿಖಿತ ಸಂವಿಧಾನ ರಚಿಸಿದರು ಅಂತಕ್ಕಂಥದ್ದು ನೋಡ್ಬೋದು. ನಾಲ್ಕನೇ ಪಾಯಿಂಟ್, ಹಿಂದೂ ಕೋಡ್ ಬಿಲ್ ಹೋರಾಟ.
ಮಹಿಳೆಯರಿಗೆ ಆಸ್ತಿ ಹಕ್ಕು, ವಿಚ್ಛೇದನ ಹಕ್ಕು, ವಿಧವಾ ಮರು ವಿವಾಹ ಹಕ್ಕು ಒದಗಿಸುವ ಹಿಂದೂ ಕೋಡ್ ಬಿಲ್ಗೆ ತೀವ್ರ ವಿರೋಧ ಬಂದಾಗ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಮ್ಮ ತತ್ವಗಳಿಗೆ ಬದ್ಧರಾಗಿದ್ದರು ಅಂತಕ್ಕಂಥದ್ದು ಇಲ್ಲಿ ನಾಲ್ಕನೇ ಪಾಯಿಂಟ್ ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟ್. ಐದನೇ ಪಾಯಿಂಟ್ ಏನ್ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಬೌದ್ಧ ಧರ್ಮ ಸ್ವೀಕಾರ. 1956ರ ಅಕ್ಟೋಬರ್ 14ರಂದು ನಾಗಪುರದ ದೀಕ್ಷಾಭೂಮಿಯಲ್ಲಿ 6 ಲಕ್ಷಕ್ಕೂ ಹೆಚ್ಚು ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮ ಸ್ವೀಕರಿಸಿದರು. ನಾನು ಹುಟ್ಟಿದ್ದು ಹಿಂದೂ ಆಗಿ, ಆದ್ರೆ ಸಾಯುವುದು ಹಿಂದುವಾಗಿ ಅಲ್ಲ ಎಂದಿದ್ರು. ಓಕೆ, ಇಲ್ಲಿ ಆರನೇ ಪಾಯಿಂಟ್ ನಂತರ ಮಹಾಪರಿನಿರ್ವಾಣ ಮತ್ತು ಚೌಕಾ ಚೌಕಿ ಅಂತಕ್ಕಂಥದ್ದು. 1956 ಡಿಸೆಂಬರ್ 6ರಂದು ದೆಹಲಿಯಲ್ಲಿ ಅಂತಿಮ ಉಸಿರು ಎಳೆದರು. ಎಳೆದ ನಂತರ ಪಾರ್ಥಿವ ಶರೀರವನ್ನು ಮುಂಬೈನ ಚೌಪಾಟಿಯಲ್ಲಿ ಲಕ್ಷಾಂತರ ಜನರ ಸಮಕ್ಷ ಬೌದ್ಧ ರೀತಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಇಂದು ಚೈತ್ಯಭೂಮಿ ಭಾರತದ ಅತಿದೊಡ್ಡ ತೀರ್ಥಕ್ಷೇತ್ರವಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಕೊನೆಯದಾಗಿ ನೋಡ್ತೋಣ ಉಪಸಂಹಾರ. ಉಪಸಂಹಾರ ನೋಡಿ, ಮಹಾಪರಿನಿರ್ವಾಣ ದಿನವು ಕೇವಲ ಒಬ್ಬ ಮಹಾಮಾನವನ ದಿನವಲ್ಲ, ಅದು ಸಮಾನತೆ, ನ್ಯಾಯ, ಸ್ವಾಭಿಮಾನದ ಆಶಯಗಳನ್ನು ಪುನಃ ಪ್ರತಿಜ್ಞೆ ಮಾಡುವ ದಿನವಾಗಿದೆ. ಬಾಬಾ ಸಾಹೇಬ್ರ ದೇಹತ್ಯಾಗ ಮಾಡಿದರೂ ಅವರ ಆಲೋಚನೆಗಳು ಶಾಶ್ವತವಾಗಿ ಬದುಕಿವೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್, ಓಕೆನಾ? ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.